ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಸ್ಯಮಂತಕಮಣಿಯ ಹರಣ, ಶತಧನ್ವನ ಸಂಹಾರ, ಅಕ್ರೂರನನ್ನು ದ್ವಾರಕೆಗೆ ಕರೆಸಿಕೊಂಡುದು ಎಂಬ ಐವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ವಿಜ್ಞಾತಾರ್ಥೋಪಿ ಗೋವಿಂದೋ ದಗ್ಧಾನಾಕರ್ಣ್ಯ ಪಾಂಡವ ಕುಂತೀಂಚ ಕುಲ್ಯಕರಣೆ ಸಹರಾಮೋ ಯಯೌ ಕುರೂನ್. ಪರೀಕ್ಷಿತ ಮಹಾರಾಜ, ಯದ್ಯಪಿ ಶ್ರೀಕೃಷ್ಣನಿಗೆ ಕೌರವರು ಸಲ್ಲಿಸಿದ್ದ ಕೌರವರು ಕಲ್ಪಿಸಿದ್ದ ಅರಗಿನ ಮನೆಯಲ್ಲಿ ಪಾಂಡವರು ಭಸ್ಮವಾಗಿ ಹೋಗಿಲ್ಲವೆಂಬುದು ತಿಳಿದಿತ್ತಾದರೂ ಹಸ್ತಿನಾಪುರದ ದೂತರ ಮೂಲಕವಾಗಿ ಕುಂತಿಯೊಡನೆ ಐವರು ಪಾಂಡವರು ಭಸ್ಮವಾಗಿ ಹೋದರು ಎಂಬ ವಾರ್ತೆಯನ್ನು ಕೇಳಿ ತತ್ಕಾಲದಲ್ಲಿ ಕುಲಪರಂಪರೆಯಿಂದ ನಡೆದು ಬಂದಿರುವ ಕಾರ್ಯಗಳನ್ನು ನಡೆಸಲು ಶ್ರೀಕೃಷ್ಣನು ಬಲರಾಮನೊಡನೆ ಹಸ್ತಿನಾ ಪಟ್ಟಣಕ್ಕೆ ಪ್ರಯಾಣ ಮಾಡಿದನು. ಹಸ್ತಿನಾಪುರಕ್ಕೆ ಹೋಗಿ ಭೀಷ್ಮ, ಕೃಪರು, ವಿದುರ, ಗಾಂಧಾರಿ, ದ್ರೋಣಾಚಾರ್ಯರು ಇವರುಗಳನ್ನು ಕಂಡು ಸಮಾನ ದುಃಖಿಗಳಾದ ರಾಮ ಕೃಷ್ಣರು ಕುಂತಿಯೊಡನೆ ಪಾಂಡವರ ನಿಧನವಾದುದಕ್ಕಾಗಿ ತಮ್ಮ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದರು. ಇದು ಅತ್ಯಂತ ದುಃಖದ ಪ್ರಸಂಗವಾಗಿದೆ ಎಂದು ಹೇಳುತ್ತಾ ಎಲ್ಲರೂ ಕಣ್ಣೀರು ಸುರಿಸಿದರು. ದ್ವಾರಕಾ ಪಟ್ಟಣದಲ್ಲಿ ಶ್ರೀಕೃಷ್ಣ ಬಲರಾಮರು ಇಲ್ಲದ ಇಂತಹ ಸಮಯವನ್ನೇ ಕಾಯುತ್ತಿದ್ದ ಅಕ್ರೂರ ಕೃತವರ್ಮರು ಶತಧನ್ವನ ಬಳಿಗೆ ಹೋಗಿ ಹೇಳಿದರು, ಶತಧನ್ವನೇ, ಸತ್ರಾಜಿತನಲ್ಲಿರುವ ಸ್ಯಮಂತಕಮಣಿಯನ್ನು ನೀನೇಕೆ ಅಪಹರಿಸಬಾರದು? ಸತ್ರಾಜಿತನು ನಮಗಂತೂ ಬಹಳ ಅನ್ಯಾಯ ಮಾಡಿದ್ದಾನೆ. ತನ್ನ ಹಿರಿಯ ಮಗಳಾದ ಸತ್ಯಭಾಮೆಯನ್ನು ನಮಗೆ ಮದುವೆ ಮಾಡಿಕೊಡುವುದಾಗಿ ಹೇಳಿದ್ದನು. ಈಗವನು ನಮ್ಮೆಲ್ಲರನ್ನು ತಿರಸ್ಕರಿಸಿ ಸತ್ಯಭಾಮೆಯನ್ನು ಕೃಷ್ಣನಿಗೆ ಮದುವೆ ಮಾಡಿಕೊಟ್ಟನು. ಸತ್ರಾಜಿತನು ತನ್ನ ತಮ್ಮನಾದ ಪ್ರಸೇನನನ್ನೇ ಅನುಸರಿಸಿ ಏಕೆ ಹೋಗಬಾರದು? ಮಣಿಗಾಗಿ ಸಿಂಹವು ಪ್ರಸೇನನನ್ನು ಕೊಂದಂತೆ ನೀನೇಕೆ ಸತ್ರಾಜಿತನನ್ನು ಕೊಂದು ಮಣಿಯನ್ನು ಅಪಹರಿಸಬಾರದು? ಶತಧನ್ವನು ಮಹಾಪಾಪಿಷ್ಠನಾಗಿದ್ದನು. ಅವನ ಆಯುಷ್ಯವು ಕ್ಷೀಣಿಸಿದ್ದಿತು. ಅಕ್ರೂರ ಕೃತವರ್ಮರ ಇಂತಹ ಪ್ರಚೋದನೆಯಿಂದ ಶತಧನ್ವನ ಬುದ್ಧಿಯು ಹಾಳಾಯಿತು. ಮಹಾದುಷ್ಟನಾಗಿದ್ದ ಅವನು ವಿವೇಕವನ್ನು ಕಳೆದುಕೊಂಡು ಮಣಿಯ ಲೋಭದಿಂದಾಗಿ ರಾತ್ರಿಯಲ್ಲಿ ಮಲಗಿದ್ದ ಸತ್ರಾಜಿತನನ್ನು ಸಂಹರಿಸಿದನು. ಆ ಸಮಯದಲ್ಲಿ ಸತ್ರಾಜಿತನ ಮನೆಯಲ್ಲಿದ್ದ ಸ್ತ್ರೀಯರು ಅನಾಥರಂತೆ ಗಟ್ಟಿಯಾಗಿ ಕಿರುಚಿಕೊಂಡು ಗೋಳಾಡುತ್ತಿದ್ದರು. ಆದರೆ ಕ್ರೂರಿಯಾದ ಶತಧನ್ವನು ಅವರ ಕಡೆಗೆ ಲಕ್ಷ್ಯವನ್ನೇ ಕೊಡದೆ ಕಟುಕರು ಪಶುವನ್ನು ಕೊಲ್ಲುವ ರೀತಿಯಲ್ಲಿ ಸತ್ರಾಜಿತನನ್ನು ಕೊಂದು ಅವನಲ್ಲಿದ್ದ ಮಣಿಯನ್ನು ಅಪಹರಿಸಿಕೊಂಡು ಹೊರಟು ಹೋದನು. ತಂದೆಯು ಹತನಾಗಿ ಬಿದ್ದಿರುವುದನ್ನು ನೋಡಿ ಸತ್ಯಭಾಮೆಯು ಅತ್ಯಂತ ದುಃಖಿತಳಾಗಿ, ಅಯ್ಯೋ ತಂದೆಯೇ, ನಿನಗೆ ಎಂತಹ ಪರಿಸ್ಥಿತಿಯು ಒದಗಿ ಬಂದಿತು! ಅನಾಥನಂತೆ ಹೇಳುವವರು ಕೇಳುವವರು ಇಲ್ಲದವನಾಗಿ ಸತ್ತು ಹೋದೆಯಲ್ಲ.
ನೀನು ಸತ್ತ ನಂತರ ನಾನು ಸತ್ತಂತೆಯೇ ಸರಿ, ನಾನಾದರೂ ಏಕಿನ್ನು ಬದುಕಿರಬೇಕು ಎಂದು ಮುಂತಾಗಿ ಹೇಳಿಕೊಂಡು ಗೋಳಾಡುತ್ತಾ ಮೂರ್ಛೆ ಹೋದಳು. ಎಚ್ಚರಗೊಂಡ ನಂತರ ತನ್ನ ತಂದೆಯನ್ನು ಕೊಂದವನಿಗೆ ತಕ್ಕ ಶಿಕ್ಷೆಯಾಗಬೇಕೆಂದೆನಿಸಿದ ಸತ್ಯಭಾಮೆಯು ತಂದೆಯ ಕಳೇಬರವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿರಿಸಿ ಶ್ರೀಕೃಷ್ಣನಿದ್ದ ಹಸ್ತಿನಾ ಪಟ್ಟಣಕ್ಕೆ ಹೋದಳು. ಅಲ್ಲಿ ಶ್ರೀಕೃಷ್ಣನನ್ನು ಸಂಧಿಸಿ ಗೋಳಾಡುತ್ತಾ ತಂದೆಯ ನಿಧನದ ವಾರ್ತೆಯನ್ನು ಹೇಳಿದಳು. ಶ್ರೀಕೃಷ್ಣನಿಗೆ ಈ ಎಲ್ಲ ವಿಷಯಗಳು ಮೊದಲೇ ತಿಳಿದಿದ್ದವು. ಆದರೂ ತಿಳಿದಿತ್ತೆಂಬುದನ್ನು ತೋರಿಸಿಕೊಳ್ಳದೆ ಮನುಷ್ಯ ಸಹಜವಾದ ರೀತಿಯಲ್ಲಿ ರಾಮ ಕೃಷ್ಣರಿಬ್ಬರು ಕಣ್ಣೀರು ಸುರಿಸುತ್ತಾ, ಅಯ್ಯೋ, ನಿಶ್ಚಯವಾಗಿಯೂ ಎಂತಹ ದಾರುಣವಾದ ವಿಪತ್ತು ನಮಗೆ ಒದಗಿ ಬಂದಿತು, ನಿನ್ನ ತಂದೆಯು ಕೊಲ್ಲಲ್ಪಟ್ಟನೆ, ಎಂತಹ ಅನ್ಯಾಯ ಮುಂತಾಗಿ ಸತ್ಯಭಾಮೆಗೆ ಸಮಾಧಾನ ಹೇಳಿದನು. ಭಾರ್ಯೆ ಮತ್ತು ಅಗ್ರಜರ ಸಮೇತನಾಗಿ ಶ್ರೀಕೃಷ್ಣನು ದ್ವಾರಕೆಗೆ ಹಿಂದಿರುಗಿ ಸತ್ರಾಜಿತನನ್ನು ಸಂಹರಿಸಿದ ಶತಧನ್ವನನ್ನು ಸಂಹರಿಸಲು ಮತ್ತು ಸ್ಯಮಂತಕಮಣಿಯನ್ನು ಅವನಿಂದ ಕಿತ್ತುಕೊಳ್ಳಲು ಪ್ರಯತ್ನಿಸತೊಡಗಿದನು. ಶ್ರೀಕೃಷ್ಣನು ತನ್ನನ್ನು ಸಂಹರಿಸುವುದಕ್ಕಾಗಿ ಪ್ರಯತ್ನಿಸುತ್ತಿರುವನೆಂಬ ವಿಷಯವು ಶತಧನ್ವನಿಗೆ ತಿಳಿದು ಅವನು ಬಹಳವಾಗಿ ಭಯಗೊಂಡನು. ಪ್ರಾಣವನ್ನು ಉಳಿಸಿಕೊಳ್ಳಲು ಅವನು ಕೃತವರ್ಮನ ಸಹಾಯವನ್ನು ಬೇಡಿದನು. ಕೃತವರ್ಮನು ಸಹಾಯವನ್ನು ನಿರಾಕರಿಸುತ್ತಾ ಶತಧನ್ವನಿಗೆ ಹೇಳುತ್ತಾನೆ, ನಾಹಮೀಶ್ವರಯೋ ಕುರ್ಯಾಂ ಹೇಲನಂ ರಾಮಕೃಷ್ಣಯೋಃ ಕೋನು ಕ್ಷೇಮಾಯ ಕಲ್ಪೇತ ತಯೋರ್ ವೃಜಿನಮಾಚರನ್. ಶತಧನ್ವನೇ, ರಾಮ ಕೃಷ್ಣರಿಬ್ಬರು ಮಹಾಶಕ್ತಿವಂತರು, ಸರ್ವೇಶ್ವರರು. ಅಂತಹವರನ್ನು ನಾನು ಎದುರು ಹಾಕಿಕೊಳ್ಳಲು ಸಿದ್ಧನಾಗಿಲ್ಲ. ವೀರಾಧಿವೀರರನ್ನು ತಿರಸ್ಕಾರವಾಗಿ ಕಾಣಲು ನನ್ನಿಂದ ಸಾಧ್ಯವಿಲ್ಲ. ಅಂತಹವರ ವಿಷಯದಲ್ಲಿ ಅಪರಾಧವೆಸಗಿ ಕ್ಷೇಮದಿಂದಿರಲು ಯಾವನಿಗೆ ತಾನೇ ಸಾಧ್ಯವಾದೀತು? ಕಂಸ ಸಹಾನುಗೋಪೀತೋ ಯದ್ವೇಷ ತ್ಯಾಜಿತ ಶ್ರಿಯ ಜರಾಸಂಧ ಸಪ್ತದಶ ಸಂಯುಗಾನ್ ವಿರಥೋ ಗತಃ. ನಿನಗೆ ತಿಳಿದಿರುವಂತೆಯೇ ಕಂಸನು ಅವರೊಡನೆ ದ್ವೇಷವನ್ನು ಕಟ್ಟಿಕೊಂಡುದರ ಕಾರಣದಿಂದಾಗಿ ರಾಜ್ಯಲಕ್ಷ್ಮಿಯನ್ನು ಕಳೆದುಕೊಂಡನು ಮತ್ತು ತನ್ನ ಅನುಯಾಯಿಗಳೊಡನೆ ಅವಸಾನವನ್ನು ಹೊಂದಿದನು. ಜರಾಸಂಧನು ಶ್ರೀಕೃಷ್ಣನ ಮೇಲೆ ಹದಿನೇಳು ಸಾರಿ ಯುದ್ಧ ಮಾಡಲು ಬಂದು ಎಲ್ಲ ಯುದ್ಧಗಳಲ್ಲಿಯೂ ಪರಾಜಿತನಾಗಿ ರಥವೂ ಇಲ್ಲದಂತೆ ಹಿಂದಿರುಗಬೇಕಾಯಿತು. ಕೊಲೆಗೆ ಪ್ರಚೋದಿಸಿದ ಕೃತವರ್ಮನು ಹೀಗೆ ಹೇಳಿ ಜಾರಿಕೊಳ್ಳಲು ಶತಧನ್ವನು ಸಹಾಯಕ್ಕಾಗಿ ಅಕ್ರೂರನನ್ನು ಪ್ರಾರ್ಥಿಸಿದನು. ಅವನ ಉತ್ತರವು ಕೃತವರ್ಮನ ಉತ್ತರಕ್ಕಿಂತ ಭಿನ್ನವಾಗಿರಲಿಲ್ಲ. ಶತಧನ್ವನೇ, ಮಹಾಶಕ್ತಿವಂತರಾದ ಅವರೀರ್ವರ ಬಲ ಪೌರುಷಗಳನ್ನು ತಿಳಿದ ಯಾವನು ತಾನೇ ಅವರೊಡನೆ ವಿರೋಧವನ್ನು ಕಟ್ಟಿಕೊಳ್ಳುವನು? ಯಯಿದಂ ಲೀಲಯಾ ವಿಶ್ವಂ ಸೃಜತ್ಯವತಿ ಹಂತಿ ಚ ಚೇಷ್ಟಾ ವಿಶ್ವಸೃಜೋ ಯಸ್ಯ ನ ವಿದುರ್ಮೋಹಿತಾ ಜಯ. ಯಾವನು ಕೇವಲ ಲೀಲಾವಿನೋದಕ್ಕಾಗಿಯೇ ಈ ವಿಶ್ವವನ್ನು ಸೃಷ್ಟಿಸಿ ರಕ್ಷಿಸಿ ಸಂಹರಿಸುವನು, ಮಾಯೆಯಿಂದ ವಿಮೋಹಿತರಾದ ಬ್ರಹ್ಮಾದಿಗಳು ಕೂಡ ಯಾವನ ವ್ಯಾಪಾರವನ್ನು ತಿಳಿಯರೋ ಅಂತಹ ಮಹಾನುಭಾವನೊಡನೆ ಕ್ಷೇಮವನ್ನು ಬಯಸುವ ಯಾವನು ತಾನೇ ದ್ವೇಷವನ್ನು ಕಟ್ಟಿಕೊಳ್ಳುತ್ತಾನೆ. ಎಸ್ ಸಪ್ತಹಾಯನ ಎಸ್ ಸಪ್ತಹಾಯನ ಶೈಲ ಮುತ್ಕಾಟ್ ಮುತ್ಪಾಟ್ಯೇಕೆ ಮುತ್ಪಾಟ್ಯೇಕೇನ ಪಾಣಿನ ದಧಾರ ಲೀಲಯಾ ಬಾಲ ಉಚ್ಛ್ರೀಲೇಂದ್ರ ಮಿವಾರ್ಭಕಃ. ಯಾವನು ಕೇವಲ ಏಳು ವರ್ಷದ ಬಾಲಕನಾಗಿದ್ದಾಗ ಗೋವರ್ಧನ ಪರ್ವತವನ್ನು ಲೀಲೆಯಿಂದ ಕಿತ್ತು ಮೇಲೆತ್ತಿ ಮಗುವೊಂದು ನಾಯಿ ಕೊಡೆಯನ್ನು ಮೇಲೆತ್ತಿ ಹಿಡಿಯುವಂತೆ ಏಳು ದಿವಸಗಳವರೆಗೆ ಒಂದೇ ಕೈಯಿಂದ ಎತ್ತಿ ಹಿಡಿದಿದ್ದನೋ ಅಂತಹ ಮಹಾನುಭಾವನಾದ ಯಾರು ತಾನೇ ಅಂತಹ ಮಹಾನುಭಾವನನ್ನು ಯಾರು ತಾನೇ ದ್ವೇಷಿಸಲು ಹೋಗುತ್ತಾರೆ? ನಮಸ್ತಸ್ಮೈ ಭಗವತೆ ಕೃಷ್ಣಾಯಾದ್ಭುತ ಕರ್ಮಣೆ ಅನಂತಾಯಾದಿಭೂತಾಯ ಕೂಟಸ್ಥಾಯಾತ್ಮನೇ ನಮಃ. ಅದ್ಭುತ ಕರ್ಮನಾದ, ಅನಂತನಾದ, ಷಡ್ಗುಣೈಶ್ವರ್ಯ ಸಂಪನ್ನನಾದ, ಆದಿಪುರುಷನಾದ, ಅಡಿಗಲ್ಲಿನಂತೆ ಎಲ್ಲಕ್ಕೂ ಆಧಾರವಾಗಿರುವ ಆತ್ಮಸ್ವರೂಪನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಪರೀಕ್ಷಿತ ಮಹಾರಾಜ, ಹೀಗೆ ಶತಧನ್ವನು ಅಕ್ರೂರನಿಂದಲೂ ಅಕ್ರೂರನಿಂದಲೂ ತಿರಸ್ಕರಿಸಲ್ಪಟ್ಟವನಾಗಿ ತನ್ನಲ್ಲಿದ್ದ ಮಹಾಮಣಿಯನ್ನು ಅಕ್ರೂರನಲ್ಲಿಯೇ ನ್ಯಾಸವಾಗಿಟ್ಟು ದಿನಕ್ಕೆ ನೂರು ಯೋಜನಗಳಷ್ಟು ಪ್ರಯಾಣ ಮಾಡುವ ಕುದುರೆಯನ್ನೇರಿ ಅಲ್ಲಿಂದ ಹೊರಬಿದ್ದನು. ರಾಮ ಕೃಷ್ಣರು ಶತಧನ್ವನು ದ್ವಾರಕೆಯಿಂದ ಹೊರಟು ಹೋದ ವಾರ್ತೆಯನ್ನು ಕೇಳಿ ಗರುಡ ಧ್ವಜವಿರುವ ಮತ್ತು ಮಹಾವೇಗಶಾಲಿಗಳಾದ ಕುದುರೆಗಳಿಂದ ಹೂಡಲ್ಪಟ್ಟ ರಥದಲ್ಲಿ ಕುಳಿತು ದ್ರೋಹಿಯಾದ ಶತಧನ್ವನನ್ನು ಅಟ್ಟಿಸಿಕೊಂಡು ಹೋದರು. ಶತಧನ್ವನ ಕುದುರೆಯು ಮಿಥಿಲಾಪಟ್ಟಣದ ಉಪವನವೊಂದರಲ್ಲಿ ಬಿದ್ದು ಹೋಯಿತು. ಆ ಕುದುರೆಯನ್ನು ಅಲ್ಲಿಯೇ ಬಿಟ್ಟು ಬಹಳವಾಗಿ ಭಯಗೊಂಡಿದ್ದ ಶತಧನ್ವನು ಓಡಲಾರಂಭಿಸಿದನು. ಕ್ರುದ್ಧನಾಗಿದ್ದ ಶ್ರೀಕೃಷ್ಣನು ಅವನನ್ನು ಹಿಂಬಾಲಿಸಿದನು. ಶತಧನ್ವನು ಪದಾತಿಯಾಗಿಯೇ ಓಡುತ್ತಿದ್ದುದರಿಂದ ಶ್ರೀಕೃಷ್ಣನು ಪದಾತಿಯಾಗಿಯೇ ಅವನನ್ನು ಹಿಂಬಾಲಿಸುತ್ತಾ ತೀಕ್ಷ್ಣವಾದ ಅಲುಗಿನಿಂದ ಕೂಡಿದ್ದ ಸುದರ್ಶನ ಚಕ್ರದಿಂದ ಶತಧನ್ವನ ತಲೆಯನ್ನು ಕತ್ತರಿಸಿ ಅವನು ತೊಟ್ಟಿದ್ದ ವಸ್ತ್ರದಲ್ಲಿ ಸ್ಯಮಂತಕ ಮಣಿಯನ್ನು ಹುಡುಕಿದನು. ಮಣಿಯು ಸಿಕ್ಕಲಿಲ್ಲ. ಶ್ರೀಕೃಷ್ಣನು ಅಗ್ರಜನಾದ ಬಲರಾಮನ ಬಳಿಗೆ ಬಂದು ಹೇಳಿದನು, ವೃಥಾ ಹತ ಶತಧನುರ್ಮಣಿಸ್ತತ್ರ ನ ವಿದ್ಯತೆ. ಶತಧನ್ವನನ್ನು ಕೊಂದಿದ್ದು ವ್ಯರ್ಥವಾಯಿತು, ಮಣಿಯು ಅವನಲ್ಲಿ ಇರಲಿಲ್ಲ. ಬಲರಾಮನು ಹೇಳಿದನು, ಕೃಷ್ಣ, ಶತಧನ್ವನು ಸ್ಯಮಂತಕ ಮಣಿಯನ್ನು ಬೇರೆ ಯಾರಲ್ಲಾದರೂ ಇಟ್ಟಿರಲೇಬೇಕು. ಆದುದರಿಂದ ನೀನು ಈಗಲೇ ದ್ವಾರಕೆಗೆ ಹೋಗಿ ಆ ಮಣಿಯು ಯಾರಲ್ಲಿ ಇರುವುದೆಂಬುದನ್ನು ತಿಳಿದುಕೋ. ನಾವೀಗ ಮಿಥಿಲಾ ಪಟ್ಟಣದ ಸಮೀಪಕ್ಕೆ ಬಂದುಬಿಟ್ಟಿದ್ದೇವೆ. ಆದುದರಿಂದ ನಾನು ನನ್ನ ಪ್ರಿಯತಮನಾದ ಮಿಥಿಲೆಯ ರಾಜನನ್ನು ನೋಡಿಕೊಂಡು ಬರುತ್ತೇನೆ. ಹೀಗೆ ಹೇಳಿ ಯದುನಂದನನಾದ ಬಲರಾಮನು ಮಿಥಿಲಾ ಪಟ್ಟಣವನ್ನು ಪ್ರವೇಶಿಸಿದನು. ಮಿಥಿಲೆಯ ರಾಜನು ಪೂಜನೀಯನಾದ ಬಲರಾಮನನ್ನು ಕಂಡೊಡನೆಯೇ ಸಿಂಹಾಸನದಿಂದ ಮೇಲೆದ್ದು ಆನಂದ ಭರಿತನಾಗಿ ಅರ್ಘ್ಯ ಪಾದ್ಯಗಳೇ ಮೊದಲಾದ ಅನೇಕ ಸಾಮಗ್ರಿಗಳಿಂದ ಯಥಾವಿಧಿಯಾಗಿ ಸತ್ಕರಿಸಿದನು. ಪ್ರೀತಿಯುಕ್ತನಾದ ಮಹಾತ್ಮನಾದ ಜನಕ ಮಹಾರಾಜನಿಂದ ವಿಭುವಾದ ಬಲರಾಮನು ಸಮ್ಮಾನಿತನಾಗಿ ಹಲವಾರು ವರ್ಷಗಳವರೆಗೆ ಮಿಥಿಲೆಯಲ್ಲಿಯೇ ಎದ್ದು ಬಿಟ್ಟನು. ಅದೇ ಸಮಯದಲ್ಲಿಯೇ ಧೃತರಾಷ್ಟ್ರನ ಮಗನಾದ ದುರ್ಯೋಧನನು ಮಿಥಿಲೆಗೆ ಬಂದು ಬಲರಾಮನಿಂದ ಗದಾಯುದ್ಧವನ್ನು ಕಲಿತನು. ಇತ್ತಲಾಗಿ ಪ್ರಿಯೆಯಾದ ಸತ್ಯಭಾಮೆಗೆ ಪ್ರಿಯವಾದ ಕಾರ್ಯವನ್ನು ಮಾಡಲು ಉದ್ದೇಶಿಸಿದ್ದ ಶ್ರೀಕೃಷ್ಣನು ದ್ವಾರಕೆಗೆ ಹೋಗಿ ಶತಧನ್ವನು ಹತನಾದುದನ್ನು, ಸ್ಯಮಂತಕಮಣಿಯು ಸಿಕ್ಕದುದನ್ನು ಪ್ರಿಯತಮೆಗೆ ಹೇಳಿದನು. ಬಳಿಕ ಶ್ರೀಕೃಷ್ಣನು ಶತಧನ್ವನಿಂದ ಕೊಲ್ಲಲ್ಪಟ್ಟ ಮಾವನಾದ ಸತ್ರಾಜಿತನಿಗೆ ಪರಲೋಕ ಸಾಧಕವಾದ ಔರ್ಧ್ವ ದೈಹಿಕ ಕ್ರಿಯೆಗಳನ್ನು ಸುಹೃದರೊಡನೆ ಸೇರಿ ಮಾಡಿದನು.
ಸತ್ರಾಜಿತನನ್ನು ವಧಿಸಲು ಶತಧನ್ವನನ್ನು ಪ್ರೇರಿಸಿದವರು ಅಕ್ರೂರ ಕೃತವರ್ಮರೇ ಅಲ್ಲವೇ? ಶ್ರೀಕೃಷ್ಣನು ಶತಧನ್ವನನ್ನು ಸಂಹರಿಸಿದನೆಂಬ ವಾರ್ತೆಯನ್ನು ಕೇಳಿದೊಡನೆಯೇ ನಮಗೂ ಏನಾಗಿ ಬಿಡುವುದೋ ಎಂಬ ಭಯದಿಂದ ನಡುಗಿ ಹೋದ ಅಕ್ರೂರ ಕೃತವರ್ಮರು ದ್ವಾರಕೆಯನ್ನು ಬಿಟ್ಟು ಓಡಿ ಹೋದರು. ಅಕ್ರೂರನು ದ್ವಾರಕೆಯನ್ನು ಬಿಟ್ಟು ಹೊರಟು ಹೋದ ನಂತರ ದ್ವಾರಕಾವಾಸಿಗಳಿಗೆ ಬಹುಪ್ರಕಾರವಾದ ಅನಿಷ್ಟಗಳು ಉಂಟಾಗತೊಡಗಿದವು. ದೈವಿಕವಾದ ಮತ್ತು ಭೌತಿಕವಾದ ನಿಮಿತ್ತಗಳಿಂದಾಗಿ ಪ್ರಜೆಗಳಿಗೆ ಶಾರೀರಿಕವಾದ ಮತ್ತು ಮಾನಸಿಕವಾದ ಆಧಿಗಳು ವ್ಯಾಧಿಗಳು ತಲೆದೋರಿದವು. ಸತ್ಪುರುಷನಾದ ಅಕ್ರೂರನು ಊರು ಬಿಟ್ಟು ಹೋದುದರಿಂದ ಹೀಗಾಯಿತೆಂದು ಕೆಲವರು ಭಾವಿಸಿದರು. ಇವರೆಲ್ಲರೂ ಹಿಂದೆ ನಡೆದ ಶ್ರೀಕೃಷ್ಣನ ಲೀಲಾಪ್ರಸಂಗಗಳನ್ನು ಅವನ ಮಹಾತ್ಮೆಯನ್ನು ಸಂಪೂರ್ಣವಾಗಿ ಮರೆತೇ ಮಾತನಾಡುತ್ತಿದ್ದಾರೆ. ಮಹರ್ಷಿಗಳ ಮನೋವೃತ್ತಿಗೆ ನೆಲೆಯೆನಿಸಿರುವ ಭಗವಂತನಿಗೆ ನಿವಾಸ ಸ್ಥಾನವಾದ ದ್ವಾರಕೆಯಲ್ಲಿ ಅನಿಷ್ಟಗಳು ಉಂಟಾಗಲು ಹೇಗೆ ತಾನೇ ಸಾಧ್ಯ? ಒಂದು ವೇಳೆ ಅಲ್ಲಲ್ಲಿ ಅನಿಷ್ಟಗಳು ಕಾಣಿಸಿಕೊಂಡರೂ ಶ್ರೀಕೃಷ್ಣನ ಪ್ರಭಾವದಿಂದ ಅವು ತೊಲಗಿ ಹೋಗುತ್ತವೆ. ಈ ಹೀಗೆ ಮತ್ತೆ ಕೆಲವರು ಹೇಳತೊಡಗಿದರು. ಒಮ್ಮೆ ಕಾಶಿ ರಾಜ್ಯದಲ್ಲಿ ಮಳೆಯೇ ಆಗಲಿಲ್ಲವಂತೆ. ಆ ಸಮಯದಲ್ಲಿ ಕಾಶಿ ರಾಜನು ತನ್ನ ರಾಜ್ಯಕ್ಕೆ ಆಗಮಿಸಿದ ಅಕ್ರೂರನ ತಂದೆಯಾದ ಶೋಫಲ್ಕನಿಗೆ ತನ್ನ ಮಗಳಾದ ಗಾಂಧಿನಿಯನ್ನು ಕೊಟ್ಟು ಮದುವೆ ಮಾಡಿದನಂತೆ. ಒಡನೆಯೇ ಮಳೆಯಾಯಿತಂತೆ. ಶೋಫಲ್ಕನ ಮಗನಾದ ಅಕ್ರೂರನಿಗೂ ಇಂತಹುದೇ ಮಹಿಮೆ ಇರುವುದಂತೆ. ಅವನೆಲ್ಲಿಗೆ ಹೋದರೂ ಅಲ್ಲಿ ಮಳೆಯಾಗುವುದಂತೆ. ಯಾವುದೇ ವಿಧವಾದ ಕಷ್ಟವಾಗಲಿ ಮಹಾಮಾರಿಯೇ ಮುಂತಾದ ಉಪದ್ರವಗಳಾಗಲಿ ಇರುವುದಿಲ್ಲವಂತೆ. ಹೀಗೆ ಕೆಲವರು ಮಾತನಾಡಿಕೊಳ್ಳುತ್ತಿದ್ದರು. ಭಗವಾನ್ ಶ್ರೀಕೃಷ್ಣನು ಹಿರಿಯರು ಹೇಳುತ್ತಿದ್ದ ಬಗೆ ಬಗೆಯ ಇಂತಹ ಮಾತುಗಳನ್ನು ಕೇಳಿ ಉಪದ್ರವಕ್ಕೆ ಇದು ಕಾರಣವಲ್ಲವೆಂದು ನಿಶ್ಚಯಿಸಿದನಾದರೂ ಅಕ್ರೂರನನ್ನು ಹಿಂದಕ್ಕೆ ಕರೆಯಿಸಿ ಅವನೊಡನೆ ಮಾತನಾಡಿದನು. ಶ್ರೀಕೃಷ್ಣನು ಅಕ್ರೂರನನ್ನು ಚೆನ್ನಾಗಿ ಸತ್ಕರಿಸಿ ಅವನೊಡನೆ ಸವಿ ಮಾತುಗಳನ್ನಾಡಿದನು. ಯಾರ ಮನಸ್ಸಿನಲ್ಲಿ ಏನಿರುವುದು ಎಂಬುದನ್ನು ತಿಳಿದಿದ್ದ ಸಮಸ್ತ ಪ್ರಾಣಿಗಳ ಆತ್ಮಸ್ವರೂಪನಾದ ಶ್ರೀಕೃಷ್ಣನು ನಗು ನಗುತ್ತಲೇ ಅಕ್ರೂರನಿಗೆ ಹೇಳಿದನು, ದಾನಪತಿಯೇ, ಶತಧನ್ವನು ಪ್ರಕಾಶಮಾನವಾದ ಮತ್ತು ಸಂಪತ್ತನ್ನು ಕೊಡುವ ಸ್ಯಮಂತಕ ಮಹಾಮಣಿಯನ್ನು ನಿನ್ನಲ್ಲಿ ನ್ಯಾಸಭೂತವಾಗಿ ಇಟ್ಟಿರುವನೆಂಬ ವಿಷಯವು ನನಗೆ ಬಹಳ ಹಿಂದೆಯೇ ತಿಳಿಯಿತು. ಸತ್ರಾಜಿತನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಅವನ ಮಗಳ ಮಕ್ಕಳು ಅವನಿಗೆ ಮಾಡಬೇಕಾದ ಕರ್ಮಾಂತರಗಳನ್ನು, ಪಿಂಡ ಪ್ರದಾನವನ್ನು, ತಿಲತರ್ಪಣಾದಿಗಳನ್ನು ಕೊಟ್ಟು ಅವನಲ್ಲಿ, ಅಂದರೆ ಆ ಸತ್ರಾಜಿತನಲ್ಲಿ ಇರಬಹುದಾದ ಯತ್ಕಿಂಚಿತ್ ಆಸ್ತಿಗೆ ಹಕ್ಕುದಾರರಾಗುತ್ತಾರೆ. ಹೀಗೆ ಶಾಸ್ತ್ರ ಸಂಪ್ರದಾಯದಂತೆ ಆ ಸ್ಯಮಂತಕ ಮಣಿಯು ನನ್ನ ಮಗನಿಗೆ ಲಭಿಸಬೇಕಾಗಿದೆ. ಆದರೆ ಆ ದಿವ್ಯ ಮಣಿಯು ನಿನ್ನಲ್ಲಿಯೇ ಇರಬೇಕು ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಏಕೆಂದರೆ ನೀನು ವ್ರತನಿಷ್ಠನಾಗಿರುವೆ, ಪವಿತ್ರಾತ್ಮನಾಗಿರುವೆ. ಬೇರೆಯವರು ಆ ಮಣಿಯನ್ನಿಟ್ಟುಕೊಂಡು ಕಾಪಾಡುವುದು ಬಹಳ ಕಷ್ಟವೇ ಆಗುತ್ತದೆ. ಆದರೆ ಮಣಿಯ ಸಂಬದ್ಧವಾಗಿ ನಾನು ಏನು ಹೇಳಿದರೂ ನಮ್ಮ ಅಣ್ಣನಾದ ಬಲರಾಮನು ನಂಬುತ್ತಿಲ್ಲ. ಆದುದರಿಂದ ಮಹಾಭಾಗನೆ, ನಿನ್ನಲ್ಲಿರುವ ಮಣಿಯನ್ನು ತೋರಿಸಿ ಇಷ್ಟ ಮಿತ್ರರ, ಬಲರಾಮನ, ಸತ್ಯಭಾಮೆಯ ಮತ್ತು ಜಾಂಬವತಿಯ ಸಂದೇಹವನ್ನು ನಿವಾರಿಸು.
ಅವರ ಮನಸ್ಸಿಗೆ ಶಾಂತಿಯುಂಟಾಗುವಂತೆ ಮಾಡು. ಆ ಮಣಿಯ ಪ್ರಭಾವದಿಂದಾಗಿ ಚಿನ್ನದ ವೇದಿಯುಳ್ಳ ಹಲವಾರು ಯಜ್ಞಗಳು ಅವಿಚ್ಛಿನ್ನವಾಗಿ ನಿನ್ನ ಯಜಮಾನ್ಯದಲ್ಲಿ ನಡೆಯುತ್ತಿರುವವು ಎಂಬುದನ್ನು ನಾನು ತಿಳಿದಿದ್ದೇನೆ. ಪರೀಕ್ಷಿತ ಮಹಾರಾಜ, ಹೀಗೆ ಸಾಂತ್ವನದ ಮಾತುಗಳಿಂದ ಪ್ರೇರಿತನಾದ ಅಕ್ರೂರನು ತನ್ನ ವಸ್ತ್ರದ ಸೆರಗಿನಲ್ಲಿ ಕಟ್ಟಿದ್ದ ಸೂರ್ಯನ ಪ್ರಕಾಶಕ್ಕೆ ಅನುರೂಪವಾದ ಪ್ರಕಾಶವನ್ನು ಹೊರಚೆಲ್ಲುತ್ತಿದ್ದ ಸ್ಯಮಂತಕ ಮಣಿಯನ್ನು ಶ್ರೀಕೃಷ್ಣನಿಗಿತ್ತನು. ಶ್ರೀಕೃಷ್ಣನು ಆ ಮಣಿಯನ್ನು ತನ್ನ ಜ್ಞಾತಿ ಬಾಂಧವರೆಲ್ಲರಿಗೂ ತೋರಿಸಿ ತನಗೆ ಒದಗಿ ಬಂದಿದ್ದ ಸ್ಯಮಂತಕಾಪಹಾರಿ ಎಂಬ ಕಳಂಕವನ್ನು ಕಳೆದುಕೊಂಡು ಅಕ್ರೂರನಿಗೆ ಹೇಳಿದ್ದಂತೆ ಪುನಃ ಆ ಸ್ಯಮಂತಕ ಮಣಿಯನ್ನು ಅವನಿಗೆ ಕೊಟ್ಟು ಬಿಟ್ಟನು. ಯಸ್ತ್ವೇತದ್ಭಗವತಗೀಶ್ವರಸ್ಯ ವಿಷ್ಣೋರ್ವೀರ್ಯಾಢ್ಯಂ ವೃಜಿನಹರಂ ಸುಮಂಗಲಂಚ ಆಖ್ಯಾನಂ ಪಠತಿ ಶೃಣೋತ್ಯನುಸ್ಮರೇದ್ವಾ ದುಷ್ಕೀರ್ತಿಂ ದುರಿತಮಪೋಹ್ಯ ಯಾಂತಿ ಶಾಂತಿಂ. ಸರ್ವಶಕ್ತಿವಂತನಾದ ಸರ್ವವ್ಯಾಪಕನಾದ ಭಗವಾನ್ ಶ್ರೀಕೃಷ್ಣನ ವೀರ್ಯ ಪರಾಕ್ರಮಗಳಿಂದ ಸಂಪನ್ನವಾಗಿರುವ ಈ ಆಖ್ಯಾನವು ಸಮಸ್ತ ಪಾಪಗಳನ್ನು, ಅಪವಾದಗಳನ್ನು, ಅಪರಾಧಗಳನ್ನು, ಕಳಂಕಗಳನ್ನು ತೊಡೆದು ಹಾಕುತ್ತದೆ. ಈ ಸ್ಯಮಂತಕೋಪಾಖ್ಯಾನವನ್ನು ಯಾವನು ಪಠಿಸುವನೋ, ಕೇಳುವನೋ ಅಥವಾ ಸ್ಮರಿಸುವನೋ ಅಂತಹವನು ಸಮಸ್ತವಾದ ದುಷ್ಕೀರ್ತಿಗಳನ್ನು, ಪಾಪಗಳನ್ನು ಕಳೆದುಕೊಂಡು ಮನಃಶಾಂತಿಯನ್ನು ಹೊಂದುತ್ತಾನೆ ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಐವತ್ತ ಏಳನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.